ಹರೇ ಕೃಷ್ಣ. ಸತ್ತವರು ಅದೇ ಮನೆಯಲ್ಲಿ 13 ದಿನ ಇರುತ್ತಾರಾ? ಗರುಡ ಪುರಾಣ ಏನನ್ನು ಹೇಳುತ್ತದೆ? ಸತ್ತ ನಂತರ ಆತ್ಮವು ಏನಾಗುತ್ತದೆ? ತೀರಿಕೊಂಡವರ ಆತ್ಮ ಸ್ವರ್ಗಕ್ಕೋ ನರಕಕ್ಕೋ ಹೋಗುತ್ತದೆ ಅಥವಾ ಇನ್ನೊಂದು ಭ್ರೂಣವನ್ನು ಪ್ರವೇಶಿಸುತ್ತದೆ ಎಂದುಕೊಂಡಿದ್ದೀರಾ? ಹೌದು, ಆದರೆ ಸತ್ತ ನಂತರ 13 ದಿನ ಅದು ಎಲ್ಲೂ ಹೋಗುವುದಿಲ್ಲ, ಅದೇ ಜಾಗದಲ್ಲೇ ಇರುತ್ತದೆ. ಬನ್ನಿ ಈ ಬಗ್ಗೆ ಗರುಡ ಪುರಾಣ ಏನನ್ನು ಹೇಳುತ್ತದೆ ನೋಡೋಣ. ಒಬ್ಬ ವ್ಯಕ್ತಿಯು ಸತ್ತಾಗ ಮತ್ತು ಆತ್ಮವು ದೇಹವನ್ನು ತೊರೆದಾಗ ಅದು ಸ್ವಲ್ಪ ಸಮಯದವರೆಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಉಳಿಯುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಆತ್ಮವು ಪ್ರಜ್ಞೆಗೆ ಬಂದಾಗ ಅದರ ದೇಹ ಮತ್ತು ಕುಟುಂಬ ಸದಸ್ಯರನ್ನು ನೋಡಿದಾಗ ಅದು ದುಃಖಿತವಾಗುತ್ತದೆ. ಆತ್ಮವು ತನ್ನ ಸಂಬಂಧಿಕರೊಂದಿಗೆ ಮಾತನಾಡಲು ಬಯಸುತ್ತದೆ ಮತ್ತು ಮತ್ತೆ ತನ್ನ ದೇಹಕ್ಕೆ ಹೋಗಲು ಬಯಸುತ್ತದೆ, ಆದರೆ ಮತ್ತೆ ದೇಹವನ್ನು ಪ್ರವೇಶಿಸಲು ಅದರಿಂದ ಸಾಧ್ಯವಾಗುವುದಿಲ್ಲ. ಇದರ ನಂತರ ಯಮದೂತರು ಬಂದು ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ ಮತ್ತು ಅಲ್ಲಿ ಅವರ ಕಾರ್ಯಗಳನ್ನು ದಾಖಲಿಸಲಾಗುತ್ತದೆ. ಇದರ ನಂತರ ಆತ್ಮವನ್ನು ಮತ್ತೆ ಹಿಂತಿರುಗಿ ಕಳಿಸಲಾಗುತ್ತದೆ. ಆತ್ಮವು ಕ್ರಿಯೆಗಳ ಫಲವನ್ನು ಅನುಭವಿಸಬೇಕಾಗುತ್ತದೆ. ಇದನ್ನು ಗರುಡ ಪುರಾಣದಲ್ಲಿ ತಿಳಿಸಲಾಗಿದೆ. ಸಾವಿನ ನಂತರ ಪ್ರತಿಯೊಬ್ಬ ಮನುಷ್ಯನು ಆತ್ಮವಾಗಿ ಕುಟುಂಬ ಸದಸ್ಯರು ನೀಡುವ ಪಿಂಡವನ್ನು ತಿನ್ನುತ್ತಾನೆ ಮತ್ತು ಅವರಿಗೆ ನೀಡಿದ ನೀರನ್ನು ಮಾತ್ರ ಕುಡಿಯುತ್ತಾನೆ. ನಂತರ 13 ದಿನಗಳ ಕಾಲ ಆಚರಣೆಗಳೊಂದಿಗೆ ಸಂಬಂಧಿಸಿದ ಅಂತಿಮ ವಿಧಿಗಳ ನಂತರ ಆತ್ಮವು ಹೆಬ್ಬೆರಳಿನಷ್ಟು ದೊಡ್ಡ ಅಂಗವನ್ನು ಪಡೆಯುತ್ತದೆ. ಈ ಸಮಯದಲ್ಲಿ ಸತ್ತವರು ಮಾನವ ಜೀವನದಲ್ಲಿ ಮಾಡಿದ ಕರ್ಮಗಳ ಫಲವನ್ನು ಪಡೆಯುತ್ತಾರೆ. ಹೆಬ್ಬೆರಳಿನ ಆಕಾರಕ್ಕೆ ಬಂದ ಆತ್ಮವು 13ನೇ ದಿನದಂದು ಯಮದೂತರು ಯಮಲೋಕಕ್ಕೆ ಕಟ್ಟಿ ಕರೆದೊಯ್ಯುತ್ತಾರೆ. ಯಮಲೋಕದ ಮಾರ್ಗವು ತುಂಬ ಕಷ್ಟಕರವಾಗಿರುತ್ತದೆ ಮತ್ತು ಈ ಹಾದಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಕ್ರಿಯೆಗಳ ಫಲವನ್ನು ಪಡೆಯುತ್ತಾನೆ. ಆತ್ಮವು 12 ತಿಂಗಳಲ್ಲಿ 16 ನಗರಗಳನ್ನು ಮತ್ತು ಅನೇಕ ನರಕಗಳನ್ನು ದಾಟಿ ಯಮಲೋಕವನ್ನು ತಲುಪುತ್ತದೆ. ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಎಲ್ಲ ಜೀವಿಗಳು ಮೊದಲು ಪ್ರೇತಾತ್ಮವಾಗುತ್ತವೆ. ಕುಟುಂಬದವರು ನೀಡಿದ ಆಹಾರ ಮತ್ತು ನೀರನ್ನು ಸೇವಿಸಿದ ನಂತರ ಅವರು ತಮ್ಮ ಹೆಬ್ಬೆರಳಿನಾಕಾರದ ಸೂಕ್ಷ್ಮ ದೇಹವನ್ನು ಪಡೆಯುತ್ತಾರೆ. ಮರಣದ 13ನೇ ದಿನದಂದು ಯಮದೂತರು ಆತ್ಮವನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ಕ್ರಿಯೆಗಳ ಫಲವನ್ನು ಅಂತಹ ಆತ್ಮಗಳು ವಿಷ್ಣುವಿನ ಲೋಕಕ್ಕೆ ಹೋಗುತ್ತವೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಸದ್ಗುಣವುಳ್ಳವರನ್ನು ಮಾತ್ರ ವಿಷ್ಣುವಿನ ಲೋಕಕ್ಕೆ ವಿಷ್ಣುವಿನ ಸಂದೇಶವಾಹಕರು ಕರೆದುಕೊಂಡು ಹೋಗುತ್ತಾರೆ. ಅಂತಹ ಆತ್ಮಗಳು ಪ್ರೇತಾತ್ಮವಾಗಿ ಅಲೆದಾಡಬೇಕಾಗಿಲ್ಲ.
ಹೀಗೆ ಆತ್ಮಗಳು ಪ್ರೇತಾತ್ಮದ ಮೂಲಕ ಹಾದುಹೋಗಬೇಕು. ಮತ್ತೊಂದೆಡೆ ಕೆಲವು ಆತ್ಮಗಳು ತಮ್ಮ ಕಾರ್ಯಗಳಿಂದ ಅರ್ಹತೆಯನ್ನು ಗಳಿಸುವ ಮೂಲಕ ದೇವಲೋಕ ಮತ್ತು ಪಿತೃಲೋಕದಲ್ಲಿ ಸ್ಥಾನವನ್ನು ಪಡೆಯುತ್ತವೆ. ಅಂತಹ ಆತ್ಮಗಳು ತಮ್ಮ ಯೋಗ್ಯವಾದ ದೇಹವನ್ನು ಪಡೆಯುವವರೆಗೂ ಇಲ್ಲಿ ವಾಸಿಸುತ್ತವೆ. ಗ್ರಂಥದಲ್ಲಿ ಚಂದ್ರನ ಮೇಲೆ ಇನ್ನೊಂದು ಪ್ರಪಂಚವಿದೆ ಎಂದು ಹೇಳಲಾಗಿದೆ. ಇದನ್ನು ಪಿತೃಲೋಕ ಎಂದು ಕರೆಯಲಾಗುತ್ತದೆ. ಅದಕ್ಕಾಗಿಯೇ ಪಿಂಡ ಪ್ರದಾನ ಮತ್ತು ಅನ್ನದಾನ ಮಾಡಬೇಕು ಎಂದು ಹೇಳಲಾಗಿದೆ. ಮರಣದ ನಂತರ ಯಮದೂತರು ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುವಾಗ ಅವರು ಒಂದು ದಿನದಲ್ಲಿ 16,000 ಕಿಲೋಮೀಟರ್ಗಳಷ್ಟು ಸೂಕ್ಷ್ಮ ದೇಹವನ್ನು ಓಡಿಸುತ್ತಾರೆ. ಗರುಡ ಪುರಾಣದ ಪ್ರಕಾರ ಸಾವಿನ ದಿನಾಂಕದಂದು ವ್ಯಕ್ತಿಯು ಮರಣದ ನಂತರ ಒಂದು ವರ್ಷ ಪೂರ್ತಿ ಸಜ್ಜನರಿಗೆ ಆಹಾರ ಮತ್ತು ತರ್ಪಣ ವಿಧಿವಿಧಾನವನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಯಮದೂತರು ಮತ್ತು ಆತ್ಮವು ಬಲವನ್ನು ಪಡೆಯುತ್ತದೆ. ಅವರು ಮುಂದೆ ಪ್ರಯಾಣಿಸುವ ಸಾಮರ್ಥ್ಯವನ್ನು ಹೊಂದುತ್ತಾರೆ, ಶಕ್ತಿಯನ್ನು ಪಡೆಯುತ್ತಾರೆ. ಯಮಮಾರ್ಗದಲ್ಲಿನ ಪ್ರಯಾಣದ ಸಮಯದಲ್ಲಿ ಯಾವ ಕುಟುಂಬವು ಈ ಕಾರ್ಯವನ್ನು ಮಾಡುವುದಿಲ್ಲವೋ ಆ ಆತ್ಮ ತೊಂದರೆ ಅನುಭವಿಸಬೇಕಾಗುತ್ತದೆ. ಈ ಕಾರಣದಿಂದಾಗಿ ಪೂರ್ವಜರು ಕುಟುಂಬ ಸದಸ್ಯರನ್ನು ಶಪಿಸುತ್ತಾರೆ ಮತ್ತು ಪಿತೃದೋಷವನ್ನು ಉಂಟುಮಾಡುತ್ತಾರೆ. ಇದರಿಂದಾಗಿ ಕುಟುಂಬವು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ತಿಳಿಸಲಾಗಿದೆ. ಪಿತೃಗಳು ಸಂಜೆಯ ಸಮಯದಲ್ಲಿ ಸಕ್ರಿಯರಾಗಿರುತ್ತಾರೆ. ಯಾಕೆಂದರೆ ವಿಷ್ಣು ಪುರಾಣದ ಪ್ರಕಾರ ಪೂರ್ವಜರು ಬ್ರಹ್ಮನ ಹಿಂಭಾಗದಿಂದ ಜನಿಸಿದರು. ಪೂರ್ವಜರು ಹುಟ್ಟಿದ ನಂತರ ಬ್ರಹ್ಮನು ಪೂರ್ವಿಕರು ಹುಟ್ಟಿದ ದೇಹವನ್ನು ತೊರೆದು ಪಿತೃಗಳಿಗೆ ಜನ್ಮ ನೀಡುವಾಗ ಅದು ಸಂಜೆಯ ಸಮಯವಾಗಿತ್ತು. ಬಹಳಷ್ಟು ಮಂದಿ ಮರಣದ ನಂತರವೂ ಜೀವನವಿದೆ ಎಂದು ನಂಬುತ್ತಾರೆ. ಹಲವಾರು ಪುರಾಣಗಳ ಕಥೆಗಳಲ್ಲೂ ಇದನ್ನು ಬಿಂಬಿಸಲಾಗಿದೆ. ಮೇಲೆ ಹೇಳಿರುವುದು ಗರುಡ ಪುರಾಣದಲ್ಲಿ ತಿಳಿಸಿದ ವಿಚಾರ. ಹರೇ ಕೃಷ್ಣ.